ನಮಸ್ಕಾರ, ಈ ವಿಡಿಯೋದಲ್ಲಿ ಹುಬ್ಬಳ್ಳಿ ಮತ್ತು ಬೆಂಗಳೂರಿನ ಮಧ್ಯೆ ಸಂಚರಿಸುತ್ತಿದ್ದ ರೈಲು ಜುಲೈ ಹನ್ನೆರಡರಿಂದ ಸಿಂಧನೂರಿನ ತನಕ ಸಂಚರಿಸಲಿದೆ. ಈ ವಿಡಿಯೋದಲ್ಲಿ ಈ ರೈಲಿನ ವೇಳಾಪಟ್ಟಿಯ ಬಗ್ಗೆ ಮಾಹಿತಿಯನ್ನು ನೀಡುತ್ತೇವೆ. One seven three nine two ಇದರ ಟ್ರೈನ್ ನಂಬರು. ಈ ರೈಲು ಪ್ರತಿದಿನ ಸಿಂಧನೂರಿನಿಂದ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಹೊರಟು ಗೋರೆಬಾಳ ಒಂದು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ತಲುಪಿ, ಕಾರಟಗಿ ಒಂದು ಗಂಟೆ ನಲವತ್ತೊಂಬತ್ತು ನಿಮಿಷ, ಸಿದ್ದಾಪುರ ಗ್ರಾಮ ಎರಡು ಗಂಟೆ ಏಳು ನಿಮಿಷ, ಗಂಗಾವತಿ ಎರಡು ಗಂಟೆ ಇಪ್ಪತ್ತಾರು ನಿಮಿಷ, ಗಿಣಿಗೇರ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ, ಕೊಪ್ಪಳ ಮಧ್ಯಾಹ್ನ ಮೂರು ಗಂಟೆ ನಲವತ್ತ್ಮೂರು ನಿಮಿಷ, ಬಾನಾಪುರ ಮೂರು ಗಂಟೆ ಐವತ್ನಾಲ್ಕು ನಿಮಿಷ, ತಳಕಲ್ ಮೂರು ಗಂಟೆ ಐವತ್ತೊಂಬತ್ತು ನಿಮಿಷ, ಗದಗ ನಾಲ್ಕು ಗಂಟೆ ನಲವತ್ತು ನಿಮಿಷ, ಅಣ್ಣಿಗೇರಿ ಮಧ್ಯಾಹ್ನ ಐದು ಗಂಟೆ ನಾಲ್ಕು ನಿಮಿಷ, ಸಿಸ್ವಿನಹಳ್ಳಿ ಐದು ಗಂಟೆ ಹದಿನೈದು ನಿಮಿಷ, ಹುಬ್ಬಳ್ಳಿ ಸಂಜೆ ಆರು ಹತ್ತಕ್ಕೆ ತಲುಪಿ. ಇದೇ ರೈಲು ಹುಬ್ಬಳ್ಳಿಯಿಂದ ಆರು ನಲವತ್ತೈದಕ್ಕೆ ಹೊರಟು ಹಾವೇರಿ, ದಾವಣಗೆರೆ, ಅರಸೀಕೆರೆ, ತುಮಕೂರು ಮಾರ್ಗವಾಗಿ ಮರುದಿನ ಬೆಳಿಗ್ಗೆ ಮೂರು ಗಂಟೆ ಐವತ್ತೈದು ನಿಮಿಷಕ್ಕೆ ಬೆಂಗಳೂರು ಸಿಟಿ ಜಂಕ್ಷನ್ ತಲುಪುತ್ತದೆ. ರಿಟರ್ನ್ ಈ ರೈಲು ಬೆಂಗಳೂರಿನಿಂದ ಸಿಂಧನೂರಿಗೆ ಹೊರಡುವ ಟೈಮಿಂಗ್ಸನ್ನು ನಾವು ಇಲ್ಲಿ ನೀಡಿದ್ದೇವೆ. One seven three nine one ಇದರ ಟ್ರೈನ್ ನಂಬರ್. ಈ ರೈಲು ಜುಲೈ ಹದಿಮೂರರಿಂದ ಪ್ರತಿದಿನ ರಾತ್ರಿ ಹನ್ನೆರಡು ಗಂಟೆ ಹದಿನೈದು ನಿಮಿಷಕ್ಕೆ ಬೆಂಗಳೂರಿನಿಂದ ಹೊರಟು ತುಮಕೂರು, ಅರಸೀಕೆರೆ, ದಾವಣಗೆರೆ ಮಾರ್ಗವಾಗಿ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹುಬ್ಬಳ್ಳಿ ತಲುಪುತ್ತದೆ. ಇದೇ ರೈಲು ಹುಬ್ಬಳ್ಳಿಯಿಂದ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಹೊರಟು ಸಿಸ್ವಿನಹಳ್ಳಿ ಒಂಬತ್ತು ಗಂಟೆ ಐವತ್ತು ನಿಮಿಷ, ಅಣ್ಣಿಗೇರಿ ಬೆಳಿಗ್ಗೆ ಹತ್ತು ಗಂಟೆ ನಾಲ್ಕು ನಿಮಿಷ, ಗದಗ ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತ್ಮೂರು ನಿಮಿಷ, ತಳಕಲ್ ಹನ್ನೊಂದು ಗಂಟೆ ಒಂಬತ್ತು ನಿಮಿಷ, ಬಾನಾಪುರ ಹನ್ನೊಂದು ಗಂಟೆ ಹದಿನೈದು ನಿಮಿಷ, ಕೊಪ್ಪಳ ಹನ್ನೊಂದು ಗಂಟೆ ಮೂವತ್ತ್ಮೂರು ನಿಮಿಷ, ಗಿಣಿಗೇರ ಹನ್ನೊಂದು ಗಂಟೆ ನಲವತ್ತಾರು ನಿಮಿಷ, ಗಂಗಾವತಿ ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತೆರಡು ನಿಮಿಷ, ಸಿದ್ದಾಪುರ ಗ್ರಾಮ ಒಂದು ಗಂಟೆ ಹದಿನೈದು ನಿಮಿಷ, ಕಾರಟಗಿ ಒಂದು ಗಂಟೆ ಮೂವತ್ತ್ನಾಲ್ಕು ನಿಮಿಷ, ಗೋರೆಬಾಳ ಒಂದು ಗಂಟೆ ನಲವತ್ತ್ನಾಲ್ಕು ನಿಮಿಷ, ಸಿಂಧನೂರಿಗೆ ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹೋಗಿ ತಲುಪುತ್ತದೆ.